ಕಿರಿಕ್ ಕೀರ್ತಿ ಅವರ ಬ್ರಹ್ಮಾಂಡ ಭ್ರಷ್ಟಾಚಾರ ಅಂತ ಹೇಳ್ಕೊಂಡು ಒಂದು ವಿಡಿಯೋವನ್ನು ಮಾಡಿದ್ದೆ.
ನೀವು ನಮ್ಮ ಆಫೀಸ್ ಹತ್ರ ಹೋಗೋದು, ಏ ಅಲ್ಲಿ ಅಲ್ಲಿಗೆ ಹೋದ್ರೆ ದುಡ್ಡು ಬರುತ್ತಾ ಮೇಡಮ್?
ಕೀರ್ತಿ ಶಂಕರಘಟ್ಟ ಅಂತ ಹಾಕಿ ದೊಡ್ಡ ನಾಮ ಹಾಕೊಂಡು ಡಿಬೇಟ್ಗಳಲ್ಲಿ ಬಂದು ಕೂತ್ಕೊಂಡಂತಹ ವ್ಯಕ್ತಿಯ ಬಗ್ಗೆ ತಮಗೆ ಪರಿಚಯ ಇರ್ಬೋದು. ಸೊ ಆ ಒಂದು ವಿಡಿಯೋಗೆ ಖುದ್ದಾಗಿ ಕಿರಿಕ್ ಕೀರ್ತಿಯವರ ಒಂದು ಕಮೆಂಟನ್ನು ಹಾಕಿದರು.
पाइन्न, झोला पाइन्छ। मसित कुरो गर्नुहोस् के।
ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ, welcome back to Janatha Agent. ಇವತ್ತು ಈ ಒಂದು ವಿಡಿಯೋದಲ್ಲಿ ನೆನ್ನೆ ದಿವಸ ನೋಡಿ ಕಿರಿಕ್ ಕೀರ್ತಿ ಅವರ ಬ್ರಹ್ಮಾಂಡ ಭ್ರಷ್ಟಾಚಾರ ಅಂತ ಹೇಳ್ಕೊಂಡು ಒಂದು ವಿಡಿಯೋವನ್ನು ಮಾಡಿದ್ದೆ. ಸೊ ಆ ಒಂದು ವಿಡಿಯೋಗೆ ಖುದ್ದಾಗಿ ಕಿರಿಕ್ ಕೀರ್ತಿಯವರ ಒಂದು ಕಮೆಂಟನ್ನು ಹಾಕಿದರು. ನಿಜಕ್ಕೂ ಒಂದು ರೀತಿಯಲ್ಲಿ ಅಪ್ರಿಷಿಯೇಟ್ ಮಾಡಬೇಕಂತಹ ಒಂದು ವಿಚಾರ. ಯಾಕಂತಂದರೆ ತನ್ನ ಮೇಲೆ ಆರೋಪಗಳು ಬಂದಂತಹ ವ್ಯಕ್ತಿ ನೋಡಿ, ಇಲ್ಲಿ ಸಾಮಾನ್ಯ ವ್ಯಕ್ತಿ ಅಂತ ಹೇಳುವಾಗ ನಾವು ಯಾರು ಆರೋಪ ಮಾಡೋದಕ್ಕೆ ಹೋಗೋದಿಲ್ಲ. ಓರ್ವ ವ್ಯಕ್ತಿ ಹಲವು ವಿಚಾರಗಳಲ್ಲಿ ಬಿಸ್ನೆಸ್ಗಳಲ್ಲಿ ಲಾಸ್ ಆಗಿ ಇರುವಂತಹ ವ್ಯಕ್ತಿಗಳನ್ನು ನಾವು ಹೆಚ್ಚಾಗಿ ಗಮನಿಸಿದ್ದೇವೆ. ಆದರೆ ಓರ್ವ ಸಮಾಜದಲ್ಲಿ ಸಮಾಜದ ಆಗುಹೋಗುಗಳನ್ನು ಗಮನಿಸುವಂತಹ ವ್ಯಕ್ತಿ ಮಾತ್ರವಲ್ಲ, ಯಾವುದೇ ಸಣ್ಣ ವಿಚಾರ ಇರಲಿ ಅದನ್ನು ದೊಡ್ಡ ರಾದಾಂತ ಮಾಡಿ ತನ್ನ ನ್ಯೂಸ್ ಚಾನಲ್ ಇರ್ಬೋದು ಅಥವಾ ಡಿಬೇಟ್ಗಳಲ್ಲಿ ಒಂದು ಧರ್ಮವನ್ನು ಇಟ್ಕೊಂಡಿರ್ಬೋದು ಅಥವಾ ಏನೇ ಇರಲಿ, ಒಂದು ರೀತಿಯಲ್ಲಿ ಜಾತಿ ಧರ್ಮ ಭಾವ ಈ ಒಂದು ವಿಚಾರದಲ್ಲಿ ಆಟ ಆಡುವಂತಹ ಒಂದು ವ್ಯಕ್ತಿ ನಾವು ಹಲವು ಬಾರಿ ಗಮನಿಸಿರ್ಬೋದು. ಸಮೀರ್ ಎಂ ಡಿಯ ವಿಚಾರವನ್ನೇ ಮುಂದಿಟ್ಟುಕೊಂಡು ಹಲವು ಬಾರಿ ಒಂದು ಧರ್ಮ ಧರ್ಮಗಳ ನಡುವೆ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಷಡ್ಯಂತ್ರವನ್ನೇ ಹೆಣೆಯುವಂತಹ ಒಂದು ಪ್ರಯತ್ನವನ್ನು ಮಾಡಿದಂತಹ ವ್ಯಕ್ತಿ. ಸೊ ಈ ಒಂದು ಕಾರಣಕ್ಕೆ ತನ್ನದೇ ಜೀವನದಲ್ಲಿ ತನ್ನದೇ ಜೀವನದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಯಲ್ಲಿ ಓರ್ವ ಮಹಿಳೆ ಆಕೆಯ ದುಂಬ ಆತನ ದುಂಬಾಲು ಬೀಳ್ತಾ ಇರುವಂತಹ ಸಂದರ್ಭ, ಆ ಆತ ಆ ಮಹಿಳೆಗೆ ದುಡ್ಡು ಕೊಡೋದಿದೆ ಈ ಒಂದು ವಿಚಾರದಲ್ಲಿ ಆಡಿಯೋಗಳು ವೈರಲ್ ಆಗ್ತಾ ಇದ್ದಂಥ ಸಂದರ್ಭ. ಸೊ ಈ ಒಂದು ಸಂದರ್ಭವನ್ನು ನಾವು ಎಕ್ಸ್ಪೋಸ್ ಮಾಡಲೇಬೇಕಾದಂತಹ ಒಂದು ಅನಿವಾರ್ಯ ಪರಿಸ್ಥಿತಿ ಇದು. ವ್ಯಕ್ತಿ ವೈರಾಗ್ಯದ ಮೇಲೆ ಮಾಡಿದಂತಹ ವಿಡಿಯೋ ಖಂಡಿತ ಆಗಿರಲಿಲ್ಲ. ನೋಡಿ, ಆತನೇ ಸ್ವತಃ ಬಂದು ಕಮೆಂಟ್ ಹಾಕಿದ್ದಾನೆ. ನಿಜಕ್ಕೂ ಎಪ್ರಿಷಿಯೇಟ್ ಮಾಡಬೇಕಾದಂತಹ ಒಂದು ವಿಚಾರ. ಮೊದಲು ಆ ಕಮೆಂಟ್ ಏನೋದನ್ನು ನೋಡ್ಕೊಂಬರೋಣ. ಇದು ಚೆನ್ನಾಗಿರೋದು, ಇಷ್ಟು ದಿನ ಧರ್ಮಸ್ಥಳದಿಂದ ಕೋಟಿ ಕೋಟಿ ದುಡ್ಡು ಕೀರ್ತಿ ತಗೊಂಡಿದ್ದಾನೆ ಅಂತ ಹಬ್ಬಿಸಿದ್ದಾಯಿತು, ಅದು ವರ್ಕೌಟ್ ಆಗಲಿಲ್ಲ. ಈಗ ಕೀರ್ತಿ ಹತ್ರ ದುಡ್ಡಿಲ್ಲ, ಮೋಸ ಮಾಡ್ತಾ ಇದ್ದಾನೆ, ನಿಮ್ಮ ಹಣೆ ಬರೋಕ್ಕೆಷ್ಟು ಏನೋ ಏನೋ ಮಾಡಿ ಮಾಡಿ ನಿಮ್ಮ ಗುಂಡಿ ಆಲ್ರೆಡಿ ಬೇಜಾನು ತೋಡ್ಕೊಂಡಿದ್ದೀರಿ, ಈಗ ಮತ್ತೊಂದು ರೀತಿ ಬರ್ತಿದ್ದೀರಿ, ತಿಳ್ಕೊಳ್ರೋ. ಹೌದು, ನಾನು ಕಷ್ಟದಲ್ಲಿದ್ದೀನಿ, ಕಾರಣ ನಿಯತ್ತಾಗಿದ್ದೀನಿ, ನಿಮ್ಮಂಗೆ ಎಂಜಲು ಕಾಸು ತಿನ್ನೋನಲ್ಲ. ಎಂಜಲು ಕ ನಿಮ್ಮಂಗೆ ಎಂಜಲು ಕಾಸು ಅಂದರೆ ನಾವು ಯಾರು ಎಂಜಲು ಕಾಸು ತಿಂದಿದ್ದೀರಿ ಅನ್ನೋದನ್ನು ತಿಳಿಸ್ಬೇಕು ಕಿರಿಕ್ ಕೀರ್ತಿಯವರೇ ಅಥವಾ ಕೀರ್ತಿ ಶಂಕರ್ಘಟ್ಟ ಅವರೇ. ಕೊಡೋರಿಗೆಲ್ಲ ಕೊಟ್ಟೇ ಕೊಡೋನು, ನೀವು ಅದೆಷ್ಟು ಪ್ರಯತ್ನ ಪಟ್ಟರು ತೇಜೋವಧ ಮಾಡಿ ಸಂಭ್ರಮಿಸುವುದಷ್ಟೇ. ಆದರೆ ಭಗವಂತ ನಾನು ಬಿದ್ದಾಗಲೆಲ್ಲ ಎತ್ತುತ್ತಾ ಬಂದಿದ್ದಾನೆ. ತಿಳ್ಕೊಳ್ಳಿ, ಯಾವನಿಗೋ ತಲೆ ಹೊಡಿತೀನಿ ಅಂದಿದ್ರೆ ತಪ್ಪು. ಕೈ ಮುಗಿತೀನಿ, ಸ್ವಲ್ಪ ಸಮಯ ಕೊಡಿ ಅನ್ನೋದಲ್ಲ ನಿಮ್ಮ ಜನ್ಮಕ್ಕೆ. ನಾನೇ ಬಂದು ಕಮೆಂಟ್ ಹಾಕಿದ್ದೀನಿ, ಆದರೆ ಅರ್ಥ ಮಾಡ್ಕೊಳ್ಳಿ, ನಾನು ನಿಯತ್ತಾಗಿರೋದಕ್ಕೆ ಕಷ್ಟದಲ್ಲಿದ್ದೀನಿ, ಅದಕ್ಕೆ ಅಷ್ಟೇ ದೇವರು ಅಷ್ಟೇ ದೇವರು ಕೈ ಬಿಡ್ತಾನ, ಮತ್ತೆದ್ದು ಬಂದೇ ಬರ್ತೀನಿ. ನಿಮ್ಮ ಸೋಲಿನ ಹತಾಶೆಗೆ ನನ್ನದೊಂದು ಧಿಕ್ಕಾರ. ನೋಡಿ, ಕಿರಿಕ್ ಕೀರ್ತಿ ಕಮೆಂಟ್ ಹಾಕಿರುವಂಥದ್ದು. ಅದಕ್ಕೆ ಒಬ್ಬ ಕಮೆಂಟ್ ಹಾಕಿದ್ದಾನೆ, ಕೀರ್ತಿ ಅವರೇ, ಇದಕ್ಕೆ ಉತ್ತರ ಕೊಡಿ, ಅದನ್ನು ಬಿಟ್ಟು ದೇವರ ಹೆಸರು ಯಾಕೆ ತರ್ತೀರಾ? ನೋಡಿ, ಪ್ರತಿಯೊಂದಕ್ಕೂ ಅವರಿಗೆ ಉತ್ತರ ಅಂತ ಹೇಳಿದರೆ ಬಾಯಿ ಬಡ್ಕೊಂಡಾಗ ಅವರ ಉತ್ತರವು ಬ್ಲಾಕ್ ಆದಂಥ ಸಂದರ್ಭದಲ್ಲಿ ದೇವರ ಹೆಸರನ್ನು ತೆಗೆದು ಬರುವಂಥದ್ದು. ಇಲ್ಲಿ ತಾವೊಬ್ಬರು ಸಮಾಜದ ಮುಂದೆ ಒಂದು ರೀತಿಯಲ್ಲಿ ಎಲ್ಲರನ್ನ ಪ್ರಶ್ನೆ ಮಾಡುವಂತಹ ಒಂದು ಸ್ಥಾನದಲ್ಲಿದ್ದಂತಹ ವ್ಯಕ್ತಿಯನ್ನು ತಾವು ಇಂತಹ ಒಂದು ವ್ಯಕ್ತಿಯಾಗೆ ಇಷ್ಟು ಈ ಒಂದು ರೀತಿಯಲ್ಲಿ ಅನ್ಯಾಯ ಮಾಡ್ತಾ ಇದ್ದೀರಿ. ನೋಡಿ, ದುಡ್ಡು ಸುಮ್ಮನೆ ಬರೋದಿಲ್ಲ. ನಾವ್ಯಾರು ಯಾರಿಂದಲೂ ದುಡ್ಡು ಪಡ್ಕೊಂಡು ಈ ಒಂದು ವಾರ್ತೆಗಳನ್ನು ಮಾಡ್ತಾ ಇಲ್ಲ ಅಥವಾ ಈ ಒಂದು ಯೂಟ್ಯೂಬ್ ಚಾನಲನ್ನು ನಡೆಸ್ತಾ ಇಲ್ಲ. ನೆನಪಿರಲಿ, ನೀವು ಹೇಳಿದ ಹಾಗೆ ಎಂಜಲು ಕಾಸು ನಕ್ಕೋರು ಅದು ನಿಮಗೆ ಅಭ್ಯಾಸ ಆಗಿರ್ಬೋದು, ಎಂಜಲು ಕಾಸು ನಕ್ಕೋರು ನಾವಲ್ಲ. ಖಂಡಿತವಾಗಿಯೂ ಅರ್ಥ ಮಾಡ್ಕೊಳ್ಳಿ. ನೀವು ನಿಮ್ಮ ನಿಮ್ಮ ದಾಖಲೆಗಳು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇರೋದು ನಮ್ದಲ್ಲ. ನೋಡಿ, Janatha Agent ಆಗಿ ನನ್ನ ವಿರುದ್ಧವಾಗಿ ಯಾವುದೇ ಆರೋಪಗಳು ಇಲ್ಲಿ ಬರ್ತಾ ಇಲ್ಲ. ಇಲ್ಲಿ ಕಿರಿಕ್ ಕೀರ್ತಿ ಎನ್ನುವಂತಹ ಓರ್ವ ಇಂಡಿವಿಜುವಲ್ ವ್ಯಕ್ತಿಯ ವಿಚಾರಗಳು ಹೊರಗಡೆ ಬರ್ತಾ ಇರುವಂಥದ್ದು, ಸಾಮಾಜಿಕ ಜಾಲತಾಣದಲ್ಲಿ ಲೀಕ್ ಲೀಕ್ ಆಗ್ತಾ ಇರುವಂಥದ್ದು. ನೋಡಿ, ಆ ಮಹಿಳೆ ಈ ಒಂದು ಆಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿರ್ಬೋದು. ಯಾಕೆ ಅಂತ ಕೇಳಿದರೆ, ನಿರಂತರವಾಗಿ ತಮಗೆ ಫೋನ್ ಮಾಡಿ ತಾವು ಫೋನ್ ತೆಗೆಯೋದಿಲ್ಲ ಅಥವಾ ಫೋನ್ ತೆಗೆದ್ರೆ ರೆಸ್ಪಾನ್ಸ್ ಮಾಡೋದಿಲ್ಲ ಅಥವಾ ತಮ್ಮ ಆಫೀಸಿಗೆ ಯಾವತ್ತೂ ಆ ಮಹಿಳೆ ಬರಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು ಆ ಒಂದು ಸಂದರ್ಭದಲ್ಲಿ ಆಕೆಗೆ ಫೋನ್ ಮಾಡಿ ಈ ಒಂದು ವಿಚಾರವನ್ನು ಹೇಳಿರುವಂಥದ್ದು. ತಾವು ಅದಷ್ಟು ಸಾಚ ಅಂತ ಹೇಳಿಸ್ಕೊಳ್ಳಿಕ್ಕೆ ಶ್ರಮಪಟ್ಟರೂ ಕೂಡ ತಮ್ಮ ಆ ಒಂದು ವರ್ಚಸ್ಸು, ತಮ್ಮ ಆ ಒಂದು ಸಿದ್ಧಾಂತಗಳು ಎಲ್ಲರೂ ನಮ್ಮ ಕರ್ನಾಟಕದ ಜನತೆ ಅರ್ಥ ಮಾಡಿಕೊಂಡಿದ್ದಾರೆ. ಸೊ ತಾವೆಷ್ಟೇ ಪ್ರಯತ್ನ ಪಟ್ಟರು ಭಾವನಾತ್ಮಕವಾಗಿ ತಮ್ಮನ್ನು ತಾವು ಒಂದು ರೀತಿಯಲ್ಲಿ ಸರಿ ಅಂತ ಹೇಳ್ಕೊಳ್ಳೋಕೆ ಶ್ರಮಪಟ್ಟರು ಕೂಡ ಇನ್ನೆಷ್ಟೇ ದೇವರುಗಳನ್ನು ತಮ್ಮ ತಲೆ ಸುತ್ತಿ ಮೈಗೈಗೆಲ್ಲ ಸುತ್ತಿ ಹಾಕೊಂಡ್ರೂ ಕೂಡ ಜನ ನಿಮ್ಮನ್ನು ಎಲ್ಲಿಡಬೇಕೋ ಅಲ್ಲಿಟ್ಟಿದ್ದಾರೆ. ಇವತ್ತು ನೀವು ಹೇಳ್ತಾ ಇದ್ದೀರಾ ನಿಮ್ಮನ್ನು ದೇವರು ಕಾಪಾಡ್ತಾನೆ ಅಂತ. ನಿಮ್ಮನ್ನು ಈ ಸ್ಥಿತಿಗೆ ತಂದಿದ್ದು ಯಾರು ಅನ್ನೋದನ್ನು ನೀವು ಮೊದಲು ಗಮನಿಸಬೇಕು. ತಮ್ಮನ್ನು ಈ ಒಂದು ಸ್ಥಿತಿಗೆ ತಂದಿದ್ದೇ ಆ ದೇವರು. ಯಾಕೆಂತ ಹೇಳಿದರೆ ತಾವು ಅದೆಷ್ಟು ಅನ್ಯಾಯ ಮಾಡಿದ್ದೀರಾ, ಅದೆಷ್ಟು ಕುಟುಂಬಗಳಿಗೆ ಅನ್ಯಾಯ ಮಾಡಿದ್ದೀರಾ, ಅದೆಷ್ಟು ಜನರಿಗೆ ಮೋಸ ಮಾಡಿದ್ದೀರಾ. ತಾವು ತಮ್ಮ ಈ ಒಂದು ಪತ್ರಕರ್ತ ಅನ್ನುವಂತಹ ಈ ಒಂದು ವೇಷವನ್ನು ಕಟ್ಟಿಕೊಂಡು ಏನೇನು ದ್ವಂದ್ವ ನಿಲುವುಗಳನ್ನು ಜನರೆಡೆಗೆ ತುರುಕಿ ಜನರನ್ನು ಒಂದು ರೀತಿಯಲ್ಲಿ ವೈಮನಸ್ಸು ಹುಟ್ಟುವಂತೆ ಮಾಡುವಂತಹ ಪ್ರಯತ್ನಗಳನ್ನು ತಾವು ಮಾಡಿಲ್ವಾ? ನೋಡಿ, ತಮ್ಮ ಕುಟುಂಬದಿಂದ ಹಿಡಿದು ನಾನು ನಮ್ಮ ಪರ್ಸನಲ್ ವಿಚಾರವನ್ನು ಮಾತಾಡೋದೇ ಇಲ್ಲ, ಆದರೂ ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ನೋಡಿ, ಎಲ್ಲಿಂದ ಎಲ್ಲಿಯವರೆಗೆ ತಮ್ಮನ್ನು ದೇವರು ಕಾಪಾಡಿದ್ದು ಎಲ್ಲಿ ಅನ್ನೋದನ್ನು ಕೂಡ ತಾವು ಒಂದು ರೀತಿಯಲ್ಲಿ ವಿವರಿಸುವಂತಹ ಅಗತ್ಯತೆ ಇವತ್ತು ಇದೆ. ಯಾಕಂತ ಕೇಳಿದರೆ ತಮ್ಮನ್ನು ಈ ಒಂದು ಸ್ಥಿತಿಗೆ ತಂದದ್ದು ಅದೇ ದೇವರು ಅನ್ನೋದನ್ನು ಮರಿಬೇಡಿ. ತಾವು ಕಮೆಂಟಲ್ಲಿ ಏನು ಹಾಕ ಹಾಕ್ತಾ ಇದ್ದೀರಾ, ಎಲ್ಲ ಸಂಕಷ್ಟ ಸಂದರ್ಭದಲ್ಲಿ ದೇವರು ಕಾಪಾಡಿದ್ದಾನೆ. ದೇವರು ಕಾಪಾಡಿದರೆ ತಾವ್ಯಾಕೆ ಈ ಸ್ಥಿತಿಯಲ್ಲಿ ಇರ್ತಾ ಇದ್ರಿ? ತಮ್ಮನ್ನು ದೇವರಿಗೆ ಕಾಪಾಡೋದಕ್ಕೆ ಗೊತ್ತಿಲ್ವಾ? ಸೊ ತಮ್ಮನ್ನು ಈ ಒಂದು ಸ್ಥಿತಿಗೆ ತಂದಿದ್ದಾರೆ ಅಂದರೆ ತಾವೇನೋ ತಪ್ಪು ಮಾಡಿದ್ದೀರಾ ಎಂದರ್ಥ. ಸೊ ಅದನ್ನು ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮೇಲಿನ ವ್ಯಕ್ತಿ ವೈರಾಗ್ಯ ಖಂಡಿತವಾಗಿಯೂ ಇಲ್ಲ.
ನಿಮ್ಮ ಸಿದ್ಧಾಂತದ ಮೇಲಿನ ವೈರಾಗ್ಯ ಮಾತ್ರ, ತಾವು ಪ್ರಸ್ತುತಪಡಿಸ್ತಾ ಇರುವಂತಹ ವಿಚಾರಧಾರೆಗಳ ಮೇಲೆ ಮಾತ್ರ ನಮಗೆ ವೈಷಮ್ಯ ವೈರಾಗ್ಯ. ಮತ್ತೊಮ್ಮೆ ಬಾರಿ ಮತ್ತೊಂದು ಬಾರಿ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಸೊ ಅದರಿಂದಾಗಿ ಈ ಒಂದು ವಿಚಾರದಲ್ಲಿ ನಿಮ್ಮ ಪರ್ಸನಲ್ ಕಂಟೆಂಟನ್ನು ಮಾಡೋದಕ್ಕೆ ನಾನಂತೂ ಇಚ್ಛೆ ಪಡೋದಿಲ್ಲ. ಇದು ಸಾಮಾಜಿಕ ಜಾಲತಾಣದಲ್ಲಿ ಎಷ್ಟೋ ಮಂದಿ ವೀಕ್ಷಣೆ ಮಾಡಿದಂತಹ ವಿಚಾರವನ್ನು, ಆಡಿಯೋವನ್ನು ನಾನು ಯಾಕಂತ ಕೇಳಿದರೆ ನಮ್ಮ ವಿಚಾರಗಳಲ್ಲೂ ಕೂಡ ನಾವು ಯಾರ ಪರ ವಹಿಸ್ತೀವಿ, ಏನು ಎತ್ತ ಅನ್ನೋದರ ಬಗ್ಗೆ ನೋಡಿ. ನೀವು ಬುರುಡೆ ಮೀಡಿಯಾ, ಬುರುಡೆ ವ್ಯಕ್ತಿಗಳ ಪರ ಅಂತೀರಿ ಅಥವಾ ಬೇರೆ ಏನಾದರೂ ಹೇಳ್ತೀರಿ, ಷಡ್ಯಂತ್ರ ಅಂತ ಹೇಳ್ತೀರಿ, ಆದರೂ ಕೂಡ ನಮಗೆ ಗೊತ್ತಿದೆ ನಾವು ಸತ್ಯದ ಪರ ವಾರ್ತೆಯನ್ನು ಹಾಕ್ತಾ ಇದ್ದೇವೆ. ಸಣ್ಣ ಮಶ್ ಮಟ್ಟದಲ್ಲಿ ಆಗಿದ್ರು ತಮ್ಮ ವಿಡಿಯೋಗಳನ್ನು ಕೋಟ್ಯಾಂತರ ಮಂದಿ ವೀಕ್ಷಣೆ ಮಾಡ್ತಾ ಇರ್ಬೋದು, ಆದರೆ ನಮ್ಮ ವಿಡಿಯೋಗಳನ್ನು ಒಂದು ಸಾವಿರ ಎರಡು ಸಾವಿರ ಮಂದಿ ಆದರೂ ಅದು ಕೂಡ ಒಂದು ರೀತಿಯಲ್ಲಿ ಸಮಾಜದಲ್ಲಿ ಅಶಾಂತಿ ಆಗಬಾರ್ದು ಅಂತ ತಿಳ್ಕೊಳ್ಳುವಂತಹ ಒಳ್ಳೆಯ ಮನಸ್ಸುಗಳು ವೀಕ್ಷಣೆ ಮಾಡ್ತಾ ಇರುವಂಥದ್ದು. ಸೊ ಅದರಿಂದಾಗಿ ಈ ಒಂದು ವಿಚಾರದಲ್ಲಿ ನಮ್ಮ ವೀಕ್ಷಕರು ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ನಿನ್ನೆಯ ಒಂದು ವಿಡಿಯೋಗೆ ಹಲವು ಪರ ವಿರೋಧ ಕಮೆಂಟ್ಗಳು ಬಂದಿತ್ತು. ಎಲ್ಲವನ್ನ ಒಂದು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲೇ ಅರ್ಥ ಮಾಡಿಕೊಳ್ಳುವಷ್ಟು ಬುದ್ಧಿಯುಳ್ಳವನು ನಾನು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಅದರಿಂದಾಗಿ ಯಾರಿಗಾದರೂ ನೋವಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಮುಂದಿನ ವಿಡಿಯೋಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.